ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ZZ plant ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿನ ನಾನು ನಿಮಗೆ ಕೊಡ್ತೀನಿ. ಇವತ್ತು ಪ್ಲ್ಯಾಂಟನ್ನು ರೀಪಾಟ್ ಮಾಡ್ತಾ ಇದ್ದೆ, ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಇದನ್ನು ನಾನು ಇದು ಆ್ಯಕ್ಚುಲಿ ನಮ್ಮ ಅಕ್ಕನ ಮನೆಯಲ್ಲಿ ಇರುವಂಥ ZZ plant. ತುಂಬಾ ಚೆನ್ನಾಗಿ ಗ್ರೋತ್ ಇತ್ತು. ಒಂದಿಷ್ಟು ಯೆಲ್ಲೋ ಕಲರ್ ಲೀಫ್ ಆಗಿದೆ ನೋಡಿ. ಅದು ರೂಟ್ ಬಾಂಡ್ ಆಗಿರ್ಬೋದು ಅಂತ ನಾನಿವತ್ತು ರೀಪಾಟ್ ಮಾಡೋಣ ಅಂತ ತೆಗಿತಾ ಇದ್ವಿ. ಈಗ ನೋಡಿ, ಒಂದು ಸೆರೆಮಿಕ್ ಪಾಟಲ್ಲಿ ಒಂದು ಪ್ಲಾಸ್ಟಿಕ್ ಪಾಟನ್ನು ಇಟ್ಟಿತ್ತು. ಸ್ವಲ್ಪ ನೀರು ಕೂಡ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತು ನನಗೆ. ಇದಕ್ಕೇನೆಂದರೆ ತುಂಬ ನೀರು ಕಡಿಮೆ ಇರಬೇಕು. ನೀರು ಕಡಿಮೆ ಹಾಕಿದಷ್ಟು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಇಂಡೋರ್ ಆಗಿರೋದ್ರಿಂದ ನೀವು ಕಡಿಮೆ ಲೈಟಲ್ಲೂ ಕೂಡ ಇದು ಬೆಳೆಯುತ್ತೆ. ನೋಡಿ, ನಾನು ಹಳದಿ ಕಲರ್ ಎಲೆ ಆಗಿದೆಯಲ್ಲ, ಅದನ್ನು ನಾನು ಕಟ್ ಮಾಡಿ ತೆಗೆದ್ಬಿಟ್ಟೆ. ನೀವು ಬೇರು ಸಮೇತ ತೆಗಿಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಕಟ್ ಮಾಡಿದ್ರೆ ಸಾಕು, ಮತ್ತೆ ವಾಪಸ್ ಅದು ಚಿಗಿಯುತ್ತೆ. ಇದಕ್ಕೆ ನಾವು ಸ್ವಲ್ಪ ಮರಳು, ಮಣ್ಣು ಮತ್ತು ಸ್ವಲ್ಪ ಗೊಬ್ಬರ ಎಲ್ಲನೂ ಮಿಕ್ಸ್ ಮಾಡಿ ಹಾಕಬೇಕು. ನೋಡಿ ಎಷ್ಟು ರೂಟ್ ಬಾಂಡ್ ಆಗಿದೆ ಅಂತ. ಇದರಿಂದ ಗ್ರೋತ್ ಆಗಲ್ಲ, ಆಮೇಲೆ ಯೆಲ್ಲೋ ಕಲರ್ ಲೀಫ್ ಕೂಡ ಶುರುವಾಗುತ್ತೆ. ಹಾಗಾಗಿ ನೀವು ಆ ಥರ ಏನಾದ್ರು ಅನಿಸಿದ್ರೆ ಬೇಗ ನೀವು ರಿಪೋರ್ಟ್ ಮಾಡೋದು ಒಳ್ಳೆಯದು. ನೋಡಿ ಎಷ್ಟೊಂದು ಬೆಳ್ಕೊಂಡಿದೆ ಅಂತ. ಒಂದು ಚಿಕ್ಕ ಗಿಡ ತೊಗೊಂಡು ಬಂದು ಹಚ್ಚಿದ್ದಿದ್ದು, ತುಂಬ ಚೆನ್ನಾಗಿ ಬೆಳೆದಿದೆ. ಇದಕ್ಕೇನೆಂದರೆ ಬಿಸಿಲೇನು ತುಂಬ ಬೇಕಾಗಿಲ್ಲ, ಆ ಥರದ ವಾತಾವರಣ ಬೇಕು. ಬೆಂಗಳೂರಲ್ಲಿ ನೀವು ಮನೆಯಲ್ಲಿಟ್ಟರೂ ನಡೆಯುತ್ತೆ, ಆದರೆ ನಮ್ಮ ಊರಲ್ಲಿ ಅಂದರೆ ರಾಯಚೂರಲ್ಲಿ ಸ್ವಲ್ಪ ನೀವು ಬಾಲ್ಕನಿನಲ್ಲಿಟ್ಟರೆ ಫ್ರೆಶ್ ಏರ್ ಬರ್ತಾ ಇದ್ದರೆ ಅಲ್ಲಿ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಮ್ಮ ಮನೆಯಲ್ಲಿ ನಾನು ಬಾಲ್ಕನಿನಲ್ಲಿ ಇಟ್ಟಿರೋದು, ಬೆಂಗಳೂರಲ್ಲಿ ಅವರು ಮನೆಯಲ್ಲೇ ಇಟ್ಟಿದ್ದಾರೆ. ಈಗ ನಾನು ಎಲ್ಲ ಪಾಟನ್ನು ಕ್ಲೀನ್ ಮಾಡಿಬಿಟ್ಟು ಅದಕ್ಕೆ ಕೆಳಗಡೆ ಒಂದು ಸಣ್ಣ ಬಟ್ಟೆನ ಹಾಕಿದ್ದೀನಿ. ಇದಕ್ಕೆ ವಾಪಸ್ ಈಗ ಮಣ್ಣನ್ನು ಹಾಕ್ತೀವಿ. ಆಮೇಲೆ ಇದಕ್ಕೇನೆಂದರೆ ಫ್ರೆಂಡ್ಸ್, ನೀವು ಮರಳನ್ನು ಮಿಕ್ಸ್ ಮಾಡಲೇಬೇಕು. ಮಿಕ್ಸ್ ಮಾಡದೆ ಈ ಗಿಡ ನೀವು ಹಚ್ಚಿದ್ರೆ ಸ್ವಲ್ಪ ನೀರೇನಾದ್ರು ನಿಂತರೆ ಗಡ್ಡೆ ಒಳಗಡೆ ಗಡ್ಡೆ ಇರುತ್ತೆ, ಅದು ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ನೀವು ಮರಳನ್ನು ಮಿಕ್ಸ್ ಮಾಡೇ ನೀವು ಗಿಡನ ಹಾಕ್ಕೊಳ್ಳಿ ಆದಷ್ಟು. ಇದಕ್ಕೆ ಆದಷ್ಟು ಕೋಕೋಪೀಟನ್ನು ಬಳಸಬೇಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಕೋಕೋಪೀಟ್ ಬಳಸೋದ್ರಿಂದ ನೀರನ್ನು ಹಿಡ್ಕೊಂಡಿರುತ್ತದು, ಹಾಗಾಗಿ ಗಡ್ಡೆ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕೆಲವೊಮ್ಮೆ ಕೆಲವೊಬ್ಬರಿಗೆ ನೀರು ಹಾಕೋದು ಗೊತ್ತಾಗಲ್ಲ, ಅಳತೆ ನಾವು ಯಾವಾಗ ನೀರು ಹಾಕಬೇಕು ಯಾವಾಗ ಬಿಡಬೇಕು ಅನ್ನೋದು. ಹಾಗಾಗಿ ನೀವು ಆದಷ್ಟು ಕೋಕೋಪೀಟನ್ನು ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ. ನಾನು ಈ ಚೀಲದಲ್ಲಿ ನೋಡಿ ಗಾರ್ಡನಲ್ಲಿ ತಂದಿರುವಂಥ ಮಣ್ಣಿದು, ಇದರಲ್ಲಿ ಗೊಬ್ಬರ ಮರಳು ಎಲ್ಲನೂ ಮಿಕ್ಸ್ ಆಗಿದೆ. ಮಣ್ಣು ಕೂಡ ಅಷ್ಟೇ ತುಂಬಾ ಸಾಫ್ಟೂ ಇಲ್ಲ, ತುಂಬ ಹಾರ್ಡು ಇಲ್ಲ, ಆ ರೀತಿಯಾದಂಥ ಮಣ್ಣಿದು. ಗಾರ್ಡನಲ್ಲಿರುವಂಥದ್ದು ಮಣ್ಣು ತುಂಬಾ ಚೆನ್ನಾಗಿರುತ್ತೆ. ಇವರ ಅಪಾರ್ಟ್ಮೆಂಟಲ್ಲೇ ಇರುವಂಥ ಮಣ್ಣನ್ನು ತೊಗೊಂಡು ಬಂದಿದ್ದರು, ಅದಕ್ಕೆ ನಾನು ಈ ಮಣ್ಣನ್ನು ಹಾಕಿಸ್ತಾ ಇದ್ದೀನಿ.
ಇದು ಅರ್ಧ ಮಣ್ಣನ್ನು ಹಾಕಿಬಿಟ್ಟು ಆಮೇಲೆ ಗಿಡ ಇಟ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಬೇಕು. ಬೆಂಗಳೂರಂಥ ಊರಲ್ಲಿ ಏನಂದರೆ ಸ್ವಲ್ಪ ಬಿಸಿಲು ಕಡಿಮೆ, ಹಾಗಾಗಿ ಇದಕ್ಕೆ ನೀವು ಡೈಲಿ ನೀರು ಹಾಕಬೇಕು ಅಂತ ಏನಿಲ್ಲ. ನೀವು ಒಂದು ಸಾರಿ ನೀರು ಹಾಕಿದ್ರೆ ಒಂದು ವಾರದ ತನಕ ನೀರು ಹಾಕೋ ಅವಶ್ಯಕತೆ ಇಲ್ಲ, ಒಂದು ವಾರ 15 ದಿನ ತನಕ. ಬಟ್ ನಿಮ್ಮ ಮನೆ ವಾತಾವರಣ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೋಡಿ, ಇದು ನಾವು ನಮ್ಮ ಮನೆಯಲ್ಲಿ ಬಾಲ್ಕನಿನಲ್ಲಿ ಇಟ್ಟಿದ್ದೀನಲ್ಲ, ಅದಕ್ಕೆ 2-3 ದಿನಕ್ಕೊಂದು ಸಾರಿ ಹಾಕ್ತೀನಿ. ಇಲ್ಲಿ ಇವರು ವಾರಕ್ಕೊಂದು ಸಾರಿ, 10 ದಿನಕ್ಕೊಂದು ಸಾರಿ ಈ ರೀತಿ ನೀರನ್ನು ಹಾಕ್ತಾರೆ. ಆದಷ್ಟು ನೀರನ್ನು ಕಡಿಮೆ ಹಾಕಿದ್ರೇ ಇದು ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೀವು ಬಾತ್ರೂಮಲ್ಲಿ, ಹಾಲಲ್ಲಿ ಎಲ್ಲಾದರೂ ಇಟ್ಕೋಬೋದು. ಈಗ ನೋಡಿ, ಇದಕ್ಕೆ ಗೊಬ್ಬರ ಕೂಡ ಅಷ್ಟೇ ತುಂಬ ಬೇಕಾಗಲ್ಲ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. Thank you friends.